ಎಲ್ಲರಿಗೂ ನಮಸ್ಕಾರಗಳು. ಸ್ಪರ್ಧಾತ್ಮಕ ಪರೀಕ್ಷಾ ಮಾಹಿತಿ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾವು B A second semester basic ಕನ್ನಡಕ್ಕೆ ಸಂಬಂಧಿಸಿದಂತೆ ಚಿಂದಿ ಆಯುವ ಹುಡುಗಿ ಎಂಬ ಅಧ್ಯಾಯದ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನೋಡೋಣ. ಇದು ಘಟಕ ಒಂದು ಆಧುನಿಕ ಆಧುನಿಕತೆಯಲ್ಲಿ ಬರ್ತಕ್ಕಂಥ ಮೂರನೇ ಅಧ್ಯಾಯವಾಗಿದೆ, ಚಿಂದಿ ಆಯುವ ಹುಡುಗಿ. ನಾವು ಮೊದಲು ಕವಿ ಪರಿಚಯವನ್ನು ನೋಡುವುದಾದರೆ, ಈ ಒಂದು ಚಿಂದಿ ಆಯುವ ಹುಡುಗಿ ಎಂಬ ಪದ್ಯದ ಕರ್ತೃ ಡಾಕ್ಟರ್ ಯಲ್ಲಪ್ಪ ಮಾಳಪ್ಪ ಯಾಕೊಳ್ಳಿಯವರು. ಇವರು ಬಾಗಲಕೋಟೆ ಜಿಲ್ಲೆಯ ಬಾದಾಮಿ ತಾಲೂಕಿನ ನೀರ್ ಬುದಿಹಾಳದಲ್ಲಿ ಹನ್ನೆರಡು ಹನ್ನೊಂದು ಹತ್ತೊಂಬತ್ತು ನೂರ ಅರವತ್ನಾಲ್ಕರಲ್ಲಿ ಜನಿಸ್ತಾರೆ. ಎಂ ಎ ಕನ್ನಡ ಸ್ನಾತಕೋತ್ತರ ಪದವಿಯನ್ನು ಎರಡನೇ ರ್ಯಾಂಕ್ನೊಂದಿಗೆ ಧಾರವಾಡದ ಕರ್ನಾಟಕ ವಿಶ್ವವಿದ್ಯಾಲಯದಿಂದ ಪಡೆದುಕೊಂಡಿದ್ದಾರೆ. ನಂತರದಲ್ಲಿ ಇದೇ ವಿಶ್ವವಿದ್ಯಾಲಯದಿಂದ ಡಾಕ್ಟರ್ ಬಿ ಆರ್ ಹಿರೇಮಠ್ ಮಾರ್ಗದರ್ಶನದಲ್ಲಿ ಪ್ರಾಚೀನ ಕನ್ನಡ ಸಂಕಲನ ಕಾವ್ಯಗಳು ಎಂಬ ವಿಷಯದ ಕುರಿತು ಪಿ ಎಚ್ ಡಿ ಪದವಿಯನ್ನು ಪಡೆದುಕೊಂಡಿದ್ದಾರೆ. So B A second semester exam purpose ನಾವು ನೋಡೋದಾದರೆ ಇಲ್ಲಿ ಒಂದು ಮಾರ್ಕ್ಸ್ ಕ್ವಶನ್ಗಳು ಬರ್ತವೆ. ಹೇಗೆ ಬರ್ತವೆ ಅಂತಂದರೆ, ಈ ಚಿಂದಿಯಾಯಿ ಹುಡುಗಿ ಎಂಬ ಪದ್ಯದ ಕರ್ತೃ ಯಾರು ಅಂತೇಳಿ ಕೇಳ್ಬೋದು. ಅದಕ್ಕೆ ಯಲ್ಲಪ್ಪ ಮಾಲಪ್ಪ ಮಾಳಪ್ಪ ಯಾಕೊಳ್ಳಿ ಅವರು ಅಂತೇಳಿ ನೀವು ಆನ್ಸರ್ ಮಾಡಬೇಕಾಗುತ್ತೆ. ಅದೇ ರೀತಿಯಾಗಿ ಯಾವಾಗ ಜನಿಸಿರೋ ಅಂತೇಳಿ ಕೇಳ್ಬೋದು, ಹಾಗೆ ಎಲ್ಲಿ ಜನಿಸಿದ್ರು ಅಂತೇಳಿ ಕೇಳ್ಬೋದು. ಈ ರೀತಿಯಾಗಿ ನೀವು ಇದನ್ನು ನೆನಪಿನಲ್ಲಿ ಇಟ್ಕೊಳ್ಬೇಕಾಗ್ತದೆ. ಸೊ ಅದೇ ರೀತಿಯಾಗಿ ಇವರು ಹತ್ತೊಂಬತ್ತು ನೂರ ಎಂಬತ್ತೊಂಬತ್ತರಲ್ಲಿ ಪದವಿ ಪೂರ್ವ ಕಾಲೇಜಿನ ಉಪನ್ಯಾಸಕರಾಗಿ ಸೇವೆ ಸೇರಿ ಸೇವೆ ಸೇರಿದ ಇವರು ಸದ್ಯ ಸವದತ್ತಿ ತಾಲೂಕಿನ ಯಕ್ಕುಂಡಿಯಲ್ಲಿ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಪ್ರಾಚಾರ್ಯರಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ಕವಿತೆ, ಕತೆ, ಮಕ್ಕಳ ಸಾಹಿತ್ಯ, ವ್ಯಕ್ತಿಚಿತ್ರ, ವಚನ ಚಿಂತನ, ಸಂಶೋಧನೆ, ವಿಮರ್ಶೆ, ಸಂಪಾದನೆ ಹೀಗೆ ಸಾಹಿತ್ಯದ ಹತ್ತು ಹಲವು ಪ್ರಕಾರಗಳಲ್ಲಿ ಯಾಕೊಳ್ಳಿಯವರು ತಮ್ಮ ಸಾಹಿತ್ಯದ ಕೃಷಿಯನ್ನ ಕೈಗೊಂಡಿದ್ದಾರೆ. ಅವುಗಳಲ್ಲಿ ಪ್ರಮುಖವಾಗಿ ನಿಟ್ಟುಸಿರು ಬಿಡುತ್ತಿದೆ ಕವಿತೆ, ಚಿಂದಿ ಆಯುವ ಹುಡುಗಿ ಕವನ ಸಂಕಲನ, ನಾದದ ನದಿಯೊಂದು ಹರಿದಾಗ ಇದು ಕತೆ, ವರತೆ ಅನುಶೋಧ ವಿಮರ್ಶೆ, ಬೆಳಕಿನ ಬೀಜಗಳು ಇದು ವಚನ ಚಿಂತನ, ಬೆಳ್ಳಿ ಬೆಳಕು ಚಂದ್ರಪ್ರಭಾ ರಜತ್ ಸೌರಭ ಇದು ಸಂಪಾದನೆ ಮುಂತಾದವುಗಳು ಆಗಿವೆ. ಉತ್ತರ ಕರ್ನಾಟಕ ಶ್ರೇಷ್ಠ ಯುವ ಲೇಖಕ ಪ್ರಶಸ್ತಿ, ಕಾವ್ಯ ಸಂಚಯ ಸಂಕ್ರಮಣ ಪ್ರಶಸ್ತಿ ಪಡೆದ ದಸರಾ ಮಹೋತ್ಸವ ಪ್ರಶಸ್ತಿ, ಹಿರೇಮಠ ಹುಕ್ಕೇರಿ ಮಠದ ಅಜಾತಶ್ರೀ ಪ್ರಶಸ್ತಿ ಎರಡ್ ಸಾವಿರದ ಹದಿನೆಂಟರಲ್ಲಿ ಸೇರಿದಂತೆ ಅನೇಕ ಪ್ರಶಸ್ತಿಗಳ ಭಾಜನರಾಗಿದ್ದಾರೆ. ಯಾಕೊಳ್ಳಿಯವರು ವಿದ್ಯಾರ್ಥಿಗಳ ಅಚ್ಚುಮೆಚ್ಚಿನ ಶಿಕ್ಷಕರಾಗಿ, ಸಾಹಿತಿಗಳಾಗಿ, ನಾಡಿನ ಹಲವಾರು ಸಂಘ ಸಂಸ್ಥೆಗಳ ಸದಸ್ಯರಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ಈಗಾಗಲೂ ಇವರು ಇನ್ನೂ ಜೀವಂತವಾಗಿದ್ದಾರೆ. ಈಗ ಪ್ರಾಧ್ಯಾಪಕರಾಗಿ ಸೇವೆಯನ್ನು ಸಲ್ಲಿಸುತ್ತಿದ್ದಾರೆ. ಈ ಚಿಂದಿಯಾಯೋ ಹುಡುಗಿಯ ಒಂದು ಕಾವ್ಯದ ಒಂದು ಆಶಯವನ್ನು ನಾವು ನೋಡುವುದಾದರೆ, ಸೊ ಆ ಒಂದು ಪದ್ಯವನ್ನು ನೋಡುವುದಕ್ಕಿಂತ ಅದರ ಆಶಯದಲ್ಲೇ ನಮಗೆ ಅರ್ಧಕ್ಕಿಂತ ಹೆಚ್ಚು ಅದರ ಮಾಹಿತಿ ಗೊತ್ತಾಗ್ತದೆ. ಹಾಗಾಗಿ ಈ ಒಂದು ಆಶಯವನ್ನು ನಾವು ನೋಡುವುದಾದರೆ, ಚಿಂದಿ ಆಯುವರು ಸಮಾಜದಿಂದ ಬೇರ್ಪಟ್ಟು ದೂರದ ಕೊಳಗೇರಿಗಳಲ್ಲಿ ವಾಸ ಮಾಡುತ್ತಿದ್ದಾರೆಂದು ವಿಶೇಷವಾಗಿ ಹೇಳಬೇಕಿಲ್ಲ. ಈ ಬೇರ್ಪಟ್ಟು ಬದುಕುವ ಪ್ರಜ್ಞೆಯನ್ನು ಅವರು ವಾಸಿಸುವ ಸ್ಥಳದಿಂದ ಕೆಲಸ ಮಾಡುವ ಸ್ಥಳಗಳಿಗೂ ಕೊಂಡೊಯ್ಯುತ್ತಾರೆ. ಕವಿಗೆ ಇದರ ಕುರಿತಾದ ಸ್ಪಷ್ಟವಾದ ಅರಿವಿದ್ದು, ತಮ್ಮ ಕವಿತೆಯಲ್ಲಿ ಬರುವ ಹುಡುಗಿಯ ಕುರಿತು ಮಮಕಾರವಿದೆ, ಅಪತ್ಯ ಇದೆ.
ಆಪ್ತತೆ ಇದೆ. ಬಾಲ್ಯದಲ್ಲಿ ಆಟವಾಡಬೇಕಿದ್ದ ಹುಡುಗಿ ಗೆಳತಿಯರ ಜೊತೆ ಹರಟೆ ಹೊಡೆಯುವ ವಯಸ್ಸಿದಾಗಿದ್ದರೂ ಕಳಂಕಿತಳಾಗಿ ಚಿಂದಿ ಆಯುತ್ತಿದ್ದಳು. ಆಧುನಿಕ ಜಗತ್ತು ಎಷ್ಟೇ ವೇಗದಲ್ಲಿ ಮುನ್ನುಗ್ಗುತ್ತಿದ್ದರೂ ಚಿಂದಿ ಆಯುವ ಕಾಯಕ ಮಾತ್ರ ಇನ್ನೂ ತಪ್ಪಿದ್ದಲ್ಲ ಎಂಬುದನ್ನು ಈ ಕವಿತೆಯಲ್ಲಿ ಧ್ವನಿಸುತ್ತದೆ. ಪ್ರಸ್ತುತ ಚಿಂದಿ ಆಯುವ ಹುಡಿ ಹುಡುಗಿ ಕವಿತೆಯನ್ನು ಡಾಕ್ಟರ್ ಯಾಕೊಳ್ಳಿಯವರ ಚಿಂದಿ ಆಯುವ ಹುಡುಗಿ ಕವಿತಾ ಸಂಕಲನದಿಂದ ಆಯ್ದುಕೊಳ್ಳಲಾಗಿದೆ. ಕವಿತೆನೂ ಅದೇ ಇದೆ, ಆಯ್ದುಕೊಂಡಿರ್ತಕ್ಕಂಥ ಕವಿತೆನೂ ಚಿಂದಿ ಆಯುವ ಹುಡುಗಿನೇ ಇದೆ. ಸೊ ಅದೇ ರೀತಿಯಾಗಿ ಈಗ ನಾವು ಅಧ್ಯಾಯ ಕಡೆ ಹೋಗುವುದಾದರೆ, ಅಧ್ಯಾಯದ ಒಂದು ವಿವರಣೆ ನಾವು ನೋಡುವುದಾದರೆ, ಈ ಚಿಂದಿ ಆಯುವ ಹುಡುಗಿ ಎಂಬ ಪದ್ಯವನ್ನ ವಾಯಂ ಯಾಕೊಳ್ಳಿಯವರು ಶಾರ್ಟ್ಕಟ್ ಆಗಿ ಕೊಟ್ಟಿದ್ದಾರೆ. ಸೊ ಈಗ ಅಧ್ಯಾಯವನ್ನು ನಾವು ನೋಡುವುದಾದರೆ, ದಿಟ್ಟಿಸಿ ನೋಡಿದರೆ ಮಗಳ ವಯಸ್ಸು ಇನ್ನೂ ಹೆಚ್ಚೆಂದರೆ ತಂಗಿಯಾಗಬಹುದಿತ್ತು, ಕಿಟಕಿಯೊಳಗಿನಿಂದ ಕಾಣಿಸಿಗುತ್ತಾಳೆ ಮನೆಯ ಮುಂದಿನ ಕಸದ ತೊಟ್ಟಿಯ ಹೆಕ್ಕುವ ಹುಡುಗಿ. ಸೊ ವಾಯ ಯಾಕೊಳ್ಳಿಯವರು ಈ ಚಿಂದಿಯ ಹುಡುಗಿಯ ಬಗ್ಗೆ ತಮ್ಮ ಆಶಯದಲ್ಲಿ ಹೇಳಿದ್ದಾರೆ. ಸೊ ಆಕೆಯ ಮೇಲೆ ಮಮಕಾರ ಇತ್ತು ಇವರಿಗೆ. ಈ ಆಧುನಿಕ ಯುಗದಲ್ಲಿ ಎಲ್ಲವೂ ಮುಂದೆ ಸಾಗುತ್ತಿದ್ದರೂ ಈ ಹುಡುಗಿ ಆಟವಾಡುವ ಮತ್ತು ಕಲಿಯುವ ವಯಸ್ಸಿನಲ್ಲಿ ಈಕೆ ಚಿಂದಿ ಆಯುತ್ತಿರುತ್ತಾಳೆ. ಇದನ್ನು ನೋಡಿದ ಈ ವಾಯಂ ಯಾಕೊಳ್ಳಿಯವರು ತನ್ನ ಮಗಳ ವಯಸ್ಸಿನಂತೆ ಆಕೆ ಕಾಣ್ತಾಳೆ, ಹೆಚ್ಚೆಂದರೆ ತಂಗಿಯೂ ಆಗಬಹುದೆಂದು ಅವರು ಭಾವಿಸ್ತಾರೆ. ಕಿಟಕಿಯೊಳಗಿಂದ ಕಾಣಿಸ್ತಾಳೆ, ಕಿಟಕಿಯಲ್ಲಿ ಮನೆಯ ಕಿಟಕಿಯಿಂದ ಆಕೆಯನ್ನ ನೋಡುತ್ತಾರೆ. ಆಕೆಯ ಮನೆ ಮುಂದಿನ ಒಂದು ಕಸದ ತೊಟ್ಟಿಯಲ್ಲಿ ಆ ಒಂದು ಕಸದ ವನ್ನ ಆಯುತ್ತಿರ್ತಾಳೆ, ಅಂದ್ರೆ ತೆಗೆದುಕೊಳ್ತಿರ್ತಾಳೆ. ನೆನಪಾಗುತ್ತಾರೆ ತಟ್ಟನೆ ದೊಡ್ಡ ದೊಡ್ಡ ವೇದಿಕೆಗಳ ಮೇಲೆ ಡೆಸ್ಕು ಟೇಬಲುಗಳ ಬಡಿದು ಭಾಷಣ ಮಾಡುವ ವಿಚಾರವಂತರು, ಸಾಮಾಜಿಕ ನ್ಯಾಯದ ಬಗ್ಗೆ ಚರ್ಚಿಸುವ ಚರ್ಚಾಪಟುಗಳು. ಸೊ ನಾವು ಈ ಒಂದು ಕವಿಯ ಒಂದು ಆಶನ ಆಶಯವನ್ನ ನೋಡಿದಾಗ ಅಲ್ಲಿಯೇ ಗೊತ್ತಾಗುತ್ತದೆ ಈ ಒಂದು ಚಿಂದಿ ಆಯುವ ಹುಡುಗಿಯ ಬಗ್ಗೆ ಎಷ್ಟೊಂದು ಮಮಕಾರ ಈ ಕವಿಗೆ ಇತ್ತೆಂದು. ಸೊ ಅದನ್ನೇ ಇವರು ನೆನಪಿಸಿಕೊಳ್ಳುತ್ತಾ ಈ ರಾಜಕಾರಣಿಗಳನ್ನ ಬೈಯುತ್ತಾರೆ. ಹೇಗೆಂದರೆ ನೆನಪಾಗುತ್ತಾರೆ ಅಂದ್ರೆ ಆ ಚಿಂದಿ ಆಯುವ ಹುಡುಗಿಯನ್ನ ಕವಿಗಳು ನೋಡಿದಾಗ ಆಗ ಇವರಿಗೆ ದೊಡ್ಡ ದೊಡ್ಡ ವೇದಿಕೆಗಳ ಡೆಸ್ಕು ಟೇಬಲುಗಳನ್ನು ಬಡಿದು ಭಾಷಣ ಮಾಡುವ ವಿಚಾರವಂತರು ನೆನಪಾಗ್ತಾರೆ. ಎಲ್ಲಿ ಯಾವ ರೀತಿ ನಾವು ಅಭಿವೃದ್ಧಿಯನ್ನು ಮಾಡಬೇಕು ಎಂಬುದು ಅವರಿಗೆ ಅಲ್ಲಿ ಅದು ಗೊತ್ತಾಗ್ತದೆ. ಸಾಮಾಜಿಕ ನ್ಯಾಯದ ಬಗ್ಗೆ ಚರ್ಚಿಸುವ ಚರ್ಚಾಪಟುಗಳು. ಸಾಮಾಜಿಕವಾಗಿ ಎಲ್ಲರಿಗೂ ನ್ಯಾಯ ಸಿಗಬೇಕು, ಒಬ್ರು ಇಬ್ರು ಅಭಿವೃದ್ಧಿಯನ್ನು ಹೊಂದಿದ್ದರೆ ಅದು ಅಭಿವೃದ್ಧಿ ಅಲ್ಲ. ಸೊ ಸರ್ವ ಸಕಲರು ಎಲ್ಲರೂ ಅಭಿವೃದ್ಧಿಯನ್ನು ಹೊಂದಬೇಕು ಎನ್ನುವುದು ಈ ಕವಿಯ ಆಶಯ. ಹೀಗೆಂದು ಆ ಒಂದು ಚಿಂದಿ ಆಯುವ ಹುಡುಗಿಯ ಮೇಲೆ ಮಮಕಾರವನ್ನು ತೋರುತ್ತಾ ಈ ಒಂದು ಮಾತನ್ನ ಹೇಳ್ತಾರೆ. ಸೊ ಅದೇ ರೀತಿಯಾಗಿ ಹುಡುಕುತ್ತಿದ್ದಾಳೆ ಕಸದ ಕುಪ್ಪೆಯಲ್ಲಿ ಕಳೆದು ಹೋದ ತನ್ನ ಬಾಲ್ಯವ, ತನಗೆ ಸಿಗಬೇಕಿರುವ ನ್ಯಾಯದ ಕಸ ಪ್ಲಾಸ್ಟಿಕ್ಕು ಎಸೆದು ಬಿಟ್ಟ ಅಣ್ಣ ಮನೆಯೊಳಗಿನ ಬೇಡದ ವಸ್ತುಗಳು. ಆ ಚಿಂದಿ ಆಯುವ ಹುಡುಗಿ ಕಸದ ಕುಪ್ಪೆಯಲ್ಲಿ ಕಸದ ತೊಟ್ಟಿಯಲ್ಲಿ ಕಳೆದು ಹೋದ ತನ್ನ ಬಾಲ್ಯವ, ತನಗೆ ಸಿಗಬೇಕಿರುವ ನ್ಯಾಯವ, ಕಸ ಪ್ಲಾಸ್ಟಿಕ್ಕು ಎಸೆದು ಬಿಟ್ಟ ಅಣ್ಣ ಮನೆಯೊಳಗಿನ ಬೇಡದ ವಸ್ತುಗಳನ್ನು ಹುಡುಕುತ್ತಿದ್ದಾಳೆ. ಆಕೆಗೆ ಯಾವ ರೀತಿ ನ್ಯಾಯ ಸಿಗಬೇಕು, ಆಕೆ ಏನು ಮಾಡುತ್ತಿದ್ದಾಳೆ ಎಂದು ಇಲ್ಲಿ ಅವರು ಹೇಳ್ತಾರೆ. ಅದೇ ರೀತಿಯಾಗಿ ಹಾಕುತ್ತಾಳೆ ತನಗೆ ಬೇಕಾಗುವುದನ್ನ ತನ್ನ ಹೆಗಲ ಚೀಲಕ್ಕೆ. ಚಿಂದಿ ಆಯುವ ಹುಡುಗಿ ಯಾವುದೇ ರೀತಿಯ ಅಭಿವೃದ್ಧಿಯನ್ನು ಕಾಣಿಲ್ಲ, ತನ್ನ ಕೆಲಸ ಏನಿದೆಯೋ ಅದನ್ನೇ ಮಾಡುತ್ತಿದ್ದಾಳೆ. ಶಿಕ್ಷಣವನ್ನು ಪಡೆಯುವ ಸಂದರ್ಭದಲ್ಲಿ ಆಕೆ ಕಸದ ತೊಟ್ಟಿಯಿಂದ ಕಸವನ್ನು ಆಚರಿಸುತ್ತಿದ್ದಾಳೆ ಎಂಬುದು.
ಈಗ ಅಪ್ಪ ಅವಳು ಯಾರು ಎಂಬ ಮಗನ ಪ್ರಶ್ನೆಗೆ ಅವಳನ್ನೇ ದಿಟ್ಟಿಸಿ ನೋಡುತ್ತಾ ಕುಳಿತ ನಾನು ತತ್ತರಿಸುತ್ತೇನೆ ಉತ್ತರಿಸಲಾಗದೆ. ಈಗ ಅಪ್ಪ ಅವಳು ಯಾರು? ಮಗ ಕೇಳ್ತಾನೆ ಕವಿಯವರಿಗೆ, ಅಪ್ಪ ಅವಳು ಯಾರು? ಅವಳನ್ನೇ ದಿಟ್ಟಿಸಿ ನೋಡುತ್ತಾ ಕುಳಿತಾರೆ ಈ ಕವಿಗಳು. ಯಾಕಂತಂದರೆ ಆಕೆಯನ್ನು ಏನೆಂದು ಮಗನಿಗೆ ಹೇಳಬೇಕು, ಯಾವ ರೀತಿ ಹೇಳಬೇಕು ಅಂದರೆ ಕವಿಯ ಮಕ್ಕಳು ಮನೆಯಲ್ಲಿ ಕುಂತು ಶಾಲೆ ಕಲಿಯುತ್ತಾ ಆರಾಮಾಗಿ ಇರ್ತಾರೆ ಯಾವುದೇ ಆಗಿ. ಖರೆ ಆಕೆಯನ್ನು ಕೇಳಿದರೆ ಆಕೆಗೂ ಸಹ ಕವಿಯ ಒಂದು ಮಗನ ವಯಸ್ಸು ಇರ್ತದೆ. ಆದ್ದರಿಂದ ಆಕೆಯ ಬಗ್ಗೆ ಏನನ್ನು ಹೇಳಬೇಕೆಂದು ಗೊತ್ತಾಗದೆ ಕವಿ ತತ್ತರಿಸುತ್ತಾರೆ ಎನ್ನುವುದು ಇಲ್ಲಿ ಗೊತ್ತಾಗುತ್ತದೆ. ಕಸದ ಬದುಕಿನೊಳಗಿಂದ ಕೊಸರಿಕೊಂಡು ಮೇಲೆದ್ದು ಬಂದು ನಿಂತವನು, ವ್ಯವಸ್ಥೆಯ ತಿಪ್ಪೆಯೊಂದಿಗೆ ರಾಜಿ ಮಾಡಿಕೊಂಡವನು, ಎಲ್ಲ ಮರೆತು ಸಭ್ಯತೆಯ ಸೋಗು ಹಾಕಿದವನು ಎಂದು ಉತ್ತರಿಸಲಾಗದೆ ಚಡಪಡಿಸುತ್ತೇನೆ. ಯಾವ ರೀತಿ ಆ ಚಿಂದಿ ಆಯುವ ಹುಡುಗಿ ಕಷ್ಟಪಡುತ್ತಿದ್ದಾಳೆ ಎಂಬುದನ್ನು ವಿವರಿಸುತ್ತಾ ಕವಿಯವರು ನೊಂದುತ್ತಾರೆ. ಅದೇ ರೀತಿಯಾಗಿ ಕಸದ ಬದುಕಿನೊಳಗಿಂದ ಕೊಸರಿಕೊಂಡು ಮೇಲೆದ್ದು ಬಂದು ನಿಂತವನು, ವ್ಯವಸ್ಥೆಯ ತಿಪ್ಪೆಯೊಂದಿಗೆ ರಾಜಿ ಮಾಡಿಕೊಂಡವನು, ಎಲ್ಲ ಮರೆತು ಸಭ್ಯತೆಯ ಸೋಗು ಹಾಕಿದವನು ಎಂದು ಉತ್ತರಿಸಲಾಗದೆ ಚಡಪಡಿಸುತ್ತಾರೆ ಕವಿಗಳು. ಇದು ಚಿಂದಿ ಆಯುವ ಹುಡುಗಿಯ ಒಂದು ವಿಶ್ಲೇಷಣೆಯಾಗಿತ್ತು. ಸೊ ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ. ಅದೇ ರೀತಿಯಾಗಿ ಇಲ್ಲಿ ಇನ್ನೊಂದು ಪಾಯಿಂಟ್ಸನ್ನು ನಾವು ಬಿಟ್ವಿ. ನನ್ನಲ್ಲಿ ನೂರೆಂಟು ಪ್ರಶ್ನೆಗಳ ತೂರಿ ನಡೆದು ಬಿಡುತ್ತಾಳೆ ಚಿಂದಿ ಆಯುವ ಹುಡುಗಿ ಮುಂದಿನ ತಿಪ್ಪೆಗುಂಡಿಗೆ. ಅಂದರೆ ಈ ಕವಿಗಳಿಗೆ ಆ ಚಿಂದಿ ಆಯುವ ಹುಡುಗಿಯ ಬಗ್ಗೆ ಎಷ್ಟೊಂದು ಮಮಕಾರ ಇತ್ತು ಅಂತಂದರೆ ಈ ಒಂದು ಲೇಖನದಲ್ಲಿ ಅವರ ಉಲ್ಲೇಖವನ್ನು ಕೊಟ್ಟಿದ್ದಾರೆ. ಈ ಒಂದು ಹುಡುಗಿಗೆ ಯಾವ ರೀತಿ ನ್ಯಾಯ ಸಿಗಬೇಕು, ಯಾವ ರೀತಿ ಸಾಮಾಜಿಕ ನ್ಯಾಯದ ಅರಿವು ಈಕೆಗೆ ಬರಬೇಕೆಂದು ಇವರು ವಿಚಾರಿಸುತ್ತಾ ಕುಳಿತಾರೆ. ಆದರೆ ಆ ಹುಡುಗಿ ಹಾಗೆ ತನ್ನ ಕರ್ತವ್ಯವನ್ನು ಮಾಡುತ್ತಾ ಮುಂದಿನ ತಿಪ್ಪೆಗುಂಡಿಗೆ ಹೋಗುತ್ತಾಳೆ ಎನ್ನುವುದು ಇಲ್ಲಿ ವ್ಯಕ್ತವಾಗಿದೆ. ಸೊ ಇದು ಇವತ್ತಿನ ಈ ವಿಡಿಯೋ ಆಗಿತ್ತು. ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ಧನ್ಯವಾದಗಳು. ಬೇಸಿಕ್ ಕನ್ನಡಕ್ಕೆ ಸಂಬಂಧಿಸಿದಂತೆ ಹಲವಾರು ಮಾಹಿತಿಯನ್ನು ನಾವು ವಿಡಿಯೋದಲ್ಲಿ ಮಾಡ್ತಾ ಇರ್ತೀವಿ. ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫೈ ಆಗಿರಿ. ಎಲ್ಲರಿಗೂ ಧನ್ಯವಾದಗಳು.